ನಮಸ್ಕಾರ, ಸಾಮಾನ್ಯ ಜ್ಞಾನ ರಸಪ್ರಶ್ನೆಗೆ ಸ್ವಾಗತ. ಇಂದು ನಾವು ಸರ್ ಸಿ ವಿ ರಾಮನ್ ರವರ ಬಗ್ಗೆ ಹೆಚ್ಚಿನ ವಿಷಯಗಳನ್ನು ತಿಳಿದುಕೊಳ್ಳೋಣ. ಎಲ್ಲರಿಗೂ ರಾಷ್ಟ್ರೀಯ ವಿಜ್ಞಾನ ದಿನದ ಶುಭಾಶಯಗಳು. ಸರ್ ಸಿ ವಿ ರಾಮನ್ ಯಾವಾಗ ಜನಿಸಿದರು? ಉತ್ತರ ಆಪ್ಷನ್ ಎ ನವೆಂಬರ್ ಏಳು ಸಾವಿರದ ಎಂಟುನೂರ ಎಂಬತ್ತೆಂಟು. ಸಿ ವಿ ರಾಮನ್ ರವರ ತಂದೆಯ ಹೆಸರೇನು? ಉತ್ತರ option B Chandrashekhar Iyer. Sir C V Raman ಎಲ್ಲಿ ಜನಿಸಿದರು? ಉತ್ತರ ಆಪ್ಷನ್ ಬಿ ತಮಿಳುನಾಡು. ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಯಾರಿಗೆ ಸಮರ್ಪಿಸಲಾಗಿದೆ? ಉತ್ತರ option C sir C V Raman. C V Raman ರವರ ಆವಿಷ್ಕಾರವೇನು? ಉತ್ತರ ಆಪ್ಷನ್ ಡಿ ರಾಮನ್ ಪರಿಣಾಮ. ಭಾರತೀಯ ವಿಜ್ಞಾನ ಅಕಾಡೆಮಿ ಸ್ಥಾಪಿಸಿದವರು ಯಾರು? ಉತ್ತರ option D sir C V Raman. ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಯಾವಾಗ ಆಚರಿಸುತ್ತೇವೆ?
ಉತ್ತರ ಆಪ್ಷನ್ ಸಿ ಫೆಬ್ರವರಿ ಇಪ್ಪತ್ತೆಂಟು. ಸಿ ವಿ ರಾಮನ್ ರವರಿಗೆ ಯಾವ ವರ್ಷ ಭೌತಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿ ದೊರಕಿತು? ಉತ್ತರ ಆಪ್ಷನ್ ಸಿ ಸಾವಿರದ ಒಂಬೈನೂರ ಮೂವತ್ತು. ರಾಮನ್ ಪರಿಣಾಮ ಯಾವ ವರ್ಷ ಕಂಡುಹಿಡಿಯಲಾಯಿತು? ಉತ್ತರ ಆಪ್ಷನ್ ಸಿ ಸಾವಿರದ ಒಂಬೈನೂರ ಇಪ್ಪತ್ತೆಂಟು. ಸರ್ ಸಿ ವಿ ರಾಮನ್ ಯಾವಾಗ ನಿಧನರಾದರು? ಉತ್ತರ ಆಪ್ಷನ್ ಸಿ ಇಪ್ಪತ್ತೊಂದು ನವೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತು. ರಾಮನ್ ರವರಿಗೆ ಭಾರತ ಸರ್ಕಾರವು ಯಾವ ನಾಗರಿಕ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು? ಉತ್ತರ ಆಪ್ಷನ್ ಡಿ ಭಾರತ ರತ್ನ. ಭಾರತ ರತ್ನ ಪ್ರಶಸ್ತಿಯನ್ನು ಯಾವಾಗ ನೀಡಲಾಯಿತು? ಉತ್ತರ ಆಪ್ಷನ್ ಬಿ ಸಾವಿರದ ಒಂಬೈನೂರ ಐವತ್ನಾಲ್ಕು. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.